Hi guys, good morning. ಇವತ್ತು ಸಂಡೇ, ಇವತ್ತು ಟೆಂಪಲ್ ರನ್. ಆ್ಯಕ್ಚುಲಿ ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಯಾ, ನಾವು ಹೋಗ್ತಾ ಇರೋ ದೇವಸ್ಥಾನ ಬಂದು ಏಳ್ಗಿಳಿ ಮತ್ತು ಗ ದಾಳಿಂಬ, ಹಾಗೆ ನಮ್ಮಮ್ಮ ಮನೆ ದೇವರು ಅಲ್ಲಿ ಇದೆ. ಸೊ ಎಲ್ಲ ಮುಗಿಸ್ಕೊಂಡು ನಾವೆಲ್ಲ ರೆಡಿ ಆಗಿದ್ದೀವಿ. ಆ್ಯಂಡ್ ನನ್ನ ಮಗ, ಎಸ್, ಕ್ಲೈಮೇಟ್ ಕೂಡ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಯಾ, ಹಾಂ, ಹಂಗೆ ಇಟ್ಕೊಳ್ಳಿ. ಸೊ ಗೈಸ್, ನಮ್ಮ ಪಯಣ ಶುರು ಆಯಿತು. ಸೊ ಮೊದಲಿಗೆ ನಾವು ನನ್ನ ಅಮ್ಮನ ಮನೆ ದೇವರಿಗೆ ಹೋಗಿದ್ವಿ. ಅದಾದಮೇಲೆ ನಾವು ಕಬ್ಬಾಳಿಗೆ ಹೋಗಿದ್ವಿ. ಅದಾದಮೇಲೆ ತಾಯಿ ಮುದ್ದಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ. ಸೊ ಹರಕೆ ಇತ್ತು, ನನ್ನ ಮಗ ಓಡೋಕ್ಕೆ ಮುಂಚೆ ಅರಸ್ಕೊಂಡಿದ್ದ ಹರಕೆ ಈಗ ನಾವು ತೀರ್ಸೋಕ್ಕೆ ಹೋಗ್ತಾ ಇದ್ದೀವಿ. ಇದು ಎರಡನೇ ಸಲ ದೇವಸ್ಥಾನಕ್ಕೆ ಹೋಗ್ತಿರೋದು. ಆ ದೇವಸ್ಥಾನದ ಸ್ಪೆಷಾಲಿಟಿ ಏನು ಅಂತ ನಾನು ನಿಮಗೆ ಮುಂದೆ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇದು ನೀವು ನೋಡ್ತಾ ಇದ್ದೀರಾ, ನಮ್ಮ ಸೈಡ್ ಕೋಣಕುಂಟೆ ಕ್ರಾಸ್ ಇರೋ ಇರೋ ಮಾಲ್ ಇದು, ಫೋರಮ್ ಮಾಲ್. ಸೊ ಇದು ಕೂಡ ಲೈಕ್ ಬಿಗ್ಗೆಸ್ಟ್ ಮಾಲ್ ಅಂತಾರೆ, ಗೊತ್ತಿಲ್ಲ. ಆ್ಯಂಡ್ ನೀವೇನಾದರೂ ವೀಕೆಂಡ್ಸ್ ಏನು ಪ್ಲ್ಯಾನ್ ಮಾಡಬೇಕು ಅಂತ ಅಂದರೆ ಒಂದು ಸಲ ಬಂದು ನೀವು ಈ ಫೋರಮ್ ಮಾಲ್ಗೆ ವಿಸಿಟ್ ಮಾಡಿ. ಚೆನ್ನಾಗಿದೆ, ಪಿ we are ಇದೆ, ಸೇಮ್. ಸೊ ಎಲ್ಲ ಚೆನ್ನಾಗಿದೆ, ವಿಸಿಟ್ ಮಾಡ್ಬೋದು. ಸೊ ಗಾಡಿಗೆ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಪಯಣ ಶುರು ಮಾಡಿದ್ವಿ. ಎಸ್, ಇದು ಕನಕಪುರ ಟೋಲ್ ಗೈಸ್. ನಾವು ಚಿಕ್ಕ ವಯಸ್ಸಲ್ಲಿ ನಮ್ಮ ಅಜ್ಜಿ ಊರಿಗೆ ಹೋಗ್ತಿದ್ವಿ, ರೋಡ್ಸ್ ಸ್ವಲ್ಪ ಚೆನ್ನಾಗಿರಲಿಲ್ಲ. ಬಟ್ ಸ್ಟಿಲ್ ಈಗ ನಮ್ಮ ಊರಿಗೆ ಹೋಗ್ಬೇಕಂದ್ರೆ ಟೋಲ್ ಕಟ್ಟಿ ಹೋಗೋ ವ್ಯವಸ್ಥೆ ಆಗೋಗಿದೆ, ನಿಜ ಹೇಳ್ತೀನಿ. ಸೊ ಆಲ್ಮೋಸ್ಟ್ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ರೋಡ್ಸ್ ಕೂಡ ಅಷ್ಟೇ ನೈಸ್ ರೋಡ್, ಹೇಳೋ ಮಾತೇ ಇಲ್ಲ. ಯಾ, ಟೋಲ್ ಕಟ್ಟಬೇಕು, ನೋಡೋಣ ಇನ್ನು ಮುಂದಕ್ಕೆ, ಇನ್ನೂ ಈಗ ಸದ್ಯಕ್ಕೆ ಇಲ್ಲ. ಸೊ ನೋಡೋಣ. ಹಾಗೆ ಟೀ ಕುಡಿಬೇಕು ಅಂದ್ಬಿಟ್ಟು ನಾವು ಅಲ್ಲೇ ಗಾಡಿನ ಪಾರ್ಕ್ ಮಾಡಿ ಇದು ಗಾರ್ಜಿಯಾ ವೆಜ್ ಗಾರ್ಡನಿಯಾಗೆ ಬಂದ್ವಿ, ಟೀ ಕುಡಿದ್ವಿ. ಆ್ಯಂಡ್ ಇದು ನಾರ್ಮಲ್ ಅಡ್ಡ, ಯೂಶ್ವಲಿ ಊರಿಗೆ ಹೋದಾಗ ಇದು ಮತ್ತು ವೆಜ್ ಗೇಟ್, ಆಮೇಲೆ ಇನ್ನು ಯಾವುದೋ ಇದು ಮಂದಾರಗತಿ. ಸೊ ಇದೆಲ್ಲ ಕ್ವೈಟ್ ಫೇಮಸ್ ಕನಕಪುರಕ್ಕೆ ಹೋಗಬೇಕು ಅಂದಾಗ. ಆ್ಯಂಡ್ ಇದು ಗಾರ್ಡನಿಯಾ ಹತ್ರ ಲೈಕ್ ಇಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಜಾರಬಂಡಿ ಇದೆ, ಉಯ್ಯಾಲೆ ಇದೆ, ಒಂದು ಚಿಕ್ಕ ಬಾವಿ ಇದೆ. ಬಟ್ ಎಲ್ಲ ನೋಡಿಕೊಂಡು ಹೊರಟ್ರಿ ನಾವು ಮತ್ತೆ ನಮ್ಮ ಪಯಣ ಶುರು ಮಾಡಿದ್ವಿ. ಆ್ಯಂಡ್ ಬಾವಿ ನಿಮಗೆ ತೋರಿಸ್ತೀನಿ. ಯೂಶ್ವಲಿ ಯಾವಾಗಲೂ ನೀರು ಇರೋದಿಲ್ಲ, ಸೊ ಇವತ್ತೇನೋ ನೀರು ತುಂಬಿಸ್ಬಿಟ್ಟಿದ್ದಾರೆ. ಆ್ಯಂಡ್ ಉಯ್ಯಾಲೆ ಇತ್ತು, ಮಗ ಆಡ್ಲಿಕ್ಕೆ ಕುತ್ಕೊಳ್ಳಿಲ್ಲ, ಬಟ್ ಸ್ಟಿಲ್ ಎಲ್ಲ ಟೀ ಕುಡ್ಕೊಂಡು ಮತ್ತೆ ನಮ್ಮ ಪಯಣ ಶುರು ಮಾಡಿದ್ರಿ. ಸ್ವಲ್ಪ ಮಳೆ ಬಂತು. ಸೊ ಕ್ಲೈಮೇಟ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹಾಂ, ನಮ್ಮ ಯಜಮಾನ್ರು ಫುಲ್ ಸೀರಿಯಸ್ಸಾಗಿ ಗಾಡಿ ಓಡಿಸಿದ್ದಾರೆ. ಆ್ಯಂಡ್ ಅವರ ಗಾಡಿ ಓಡಿಸಿದಾಗ ಅವ್ರನ್ನಂತೂ ಮಾತಾಡ್ಸೋಕ್ಕೆ ಆಗೋದಿಲ್ಲ, ಸೊ ಅಷ್ಟು ಇನ್ವಾಲ್ವ್ ಆಗೋಗಿರ್ತಾರೆ. ಆ್ಯಂಡ್ ಹಾಂ, ಪಯಣ ಶುರು ಆಯಿತು, ಹೊರಟ್ವಿ.
ಹೌದು, ತಾಯಿ ಮುದ್ದಮ್ಮ ದೇವಸ್ಥಾನ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಈ ದೇವಸ್ಥಾನ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ತುಂಬ ಫೇಮಸ್. ಒಂದು ಕಾರಣ, ಯಾರಿಗೆ ಲೈಕ್ ಚರ್ಮ ರೋಗ ಇರ್ಬೋದು, ಕುಷ್ಠರೋಗ ಇರ್ಬೋದು, ನಾಗರು ಅಂತಾರೆ. ಲೈಕ್ ಅಂದರೆ ಚಿಕ್ಕ ಚಿಕ್ಕ ಗುಳ್ಳೆ ಲೈಕ್ ಒಂದು ಜಾಗದಲ್ಲಿ ಸರ್ಪ ಥರ ಸುತ್ಕೊಂಡಿರೋದನ್ನ ನಾಗರು ಅಂತ ಏನೋ ಅಂತಾರೆ. ಲೈಕ್ ಆ ಒಂದು ಇನ್ಫೆಕ್ಷನ್ ಇರುತ್ತೆ. ಆಲ್ಮೋಸ್ಟ್ ತುಂಬ ಜನ ಮಕ್ಕಳಿಗೆ, ಆಮೇಲೆ ತಲೆ ಒಟ್ಟಿರುತ್ತಲ್ಲ, ಲೈಕ್ ಈ ಥರ ಮಕ್ಕಳಿಗೆ ಅಲ್ಲಿ ಕಲ್ಯಾಣಿ ಇದೆ, ಅಲ್ಲಿ ಸ್ನಾನ ಮಾಡಿ ಇಲ್ಲಿ ಬಂದು ಹರಕೆ ಕಟ್ಕೋಬೇಕು. ಮೇನ್ ಗೈಸ್, ನೀವು ಒನ್ ಟೈಮ್ ಎರಡು ಟೈಮ್ ಅಂತ ಅಲ್ಲ, ನೀವು ಹರಕೆ ಪರಿಶುದ್ಧ ಮನಸ್ಸಿಂದ ಹರಕೆ ಕಟ್ಕೊಂಡು ಇಲ್ಲಿ ಬಂದು ಮಾಡಿದ್ರೆ ಆಲ್ಮೋಸ್ಟ್ ತುಂಬ ಜನಗೆ, ನನಗೆ ಒಂದಿಬ್ಬರು ಜನ ಹೇಳಿದ್ದಾರೆ ವಾಸಿ ಆಗುತ್ತೆ ಹೋಗಿ, ಮತ್ತು ಲೈಕ್ ದೋಷ ಮತ್ತು ಮಾಟ ಮಂತ್ರ ಏನೋ ಈ ಥರ ಲೈಕ್ ಇದ್ದರೆ ನೀವು ದೇವಸ್ಥಾನಕ್ಕೆ ಹೋಗಿ ಆ ದೇವಿಗೆ ಕೈ ಮುಗಿದ್ರೆ ದೇವಿ ನಿವಾರಣೆ ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಸೊ ಯಾ ನಾವು ಹೋಗಿದ್ವಿ ಆ್ಯಂಡ್ ತುಂಬ ಚೆನ್ನಾಗೇ ಪೂಜೆ ಆಯಿತು. ನಾನು ಸೀರೆ ಉಡಿಸ್ತೀನಿ ಅಂತ ದೇವರಿಗೆ ಹರ್ಸ್ಕೊಂಡಿದ್ದೆ, ಹೋಗಿ ನಾನು ಅದನ್ನ ಕಾರ್ಯನ ನಾನು ನೆರವೇರಿಸಿದೆ. ಆ್ಯಂಡ್ ಹಾಂ, ಈಗ ನೈಸ್ ರೋಡ್ ಇದು ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಬಟ್ ಗೈಸ್, ನೀವು ಈ ನೈಸ್ ರೋಡಲ್ಲಿ ಹೋಗಬೇಕಾದ್ರೆ ದಯವಿಟ್ಟು ಸ್ಪೀಡ್ ಜಾಸ್ತಿ ಬೇಡ. ಸೊ ನಾರ್ಮಲ್ ಸ್ಪೀಡಲ್ಲೇ ಹೋಗಿ, because ಈಗಂತೂ ತುಂಬ ಅಂದರೆ ತುಂಬ ಆಕ್ಸಿಡೆಂಟ್ ಆಗ್ತಿದೆ. Especially NICE road, Mysuru road ಆಗಿರ್ಬೋದು, ನೈಸ್ ರೋಡ್ಸ್ ಈ ಥರ. ಸೊ ಗೈಸ್, ಆದಷ್ಟು ನಿಧಾನಕ್ಕೆ ಓಡಿಸಿ. ಆ್ಯಂಡ್ ಇದು ದಯಾನಂದ ಸಾಗರ್ ಕಾಲೇಜ್ ಗೈಸ್, ಇದು ಕೂಡ ಈಗ ಫೇಮಸ್ ಆಗಿ ಹೋಗಿದೆ. ಎಜುಕೇಷನ್ ಏನೋ ಗೊತ್ತಿಲ್ಲ ಎಜುಕೇಷನ್ ಬಗ್ಗೆ, ಬಟ್ ಹಾಂ, ಇದು ಕೂಡ ಈಗ ಇನ್ಸ್ಟಿಟ್ಯೂಟ್ ಒಂದು ಒಳ್ಳೆ ನೇಮಲ್ಲಿದೆ, ಗೊತ್ತಿಲ್ಲ ಹೇಗೆ ಎಜುಕೇಷನ್ ಅಂತ, ಬಟ್ ಯಾ. ಆ್ಯಂಡ್ ಇಲ್ಲಿ ತೆಂಗಿನ ಮರ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿತ್ತು, ತೋಟ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ನೋಡ್ತಾ ನೋಡ್ತಾ ನಾವು ಸಾತ್ನೂರಿಗೆ ಬಂದ್ವಿ. ಆ್ಯಂಡ್ ಇದು ಸಾತ್ನೂರು. ಸೊ ಇಲ್ಲಿಂದ ದಾಳಿಂಬೆ ಮತ್ತು ಕಬ್ಬಾಳ್ಗೆ ಹೋಗಬೇಕು. ಆ್ಯಂಡ್ ಪೂಜೆ ಸಾಮಾನು ತಗೋಬೇಕಾಗಿತ್ತು, ಸೊ ಪೂಜೆ ಮಾಡಿಸ್ಕೋಬೇಕಾಗಿತ್ತು ದೇವ್ರಿಗೆ. ಆ್ಯಂಡ್ ಎಲ್ಲ ಸಾಮಾನು ತಗೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಆ್ಯಂಡ್ ಯಾ ದಾಳಿಂಬ ದೇವರು ಕೂಡ ಅಷ್ಟೇ, ಇದು ನಮ್ಮ ಅಮ್ಮನ ಮನೆ ದೇವರು. ಇಲ್ಲಿರೋದು ಬಸವೇಶ್ವರ. ಸೊ ಬಸವೇಶ್ವರಿಗೆ ಪೂಜೆ ಮಾಡ್ತಾರೆ. ಆ್ಯಂಡ್ ಈಗ ಮೊದಲು ದೇವಸ್ಥಾನ ಸ್ವಲ್ಪ ಅಂದರೆ ಚಿಕ್ಕದಾಗಿತ್ತು, ಈಗ ಜೀರ್ಣೋದ್ಧಾರ ಮಾಡಿದ್ದಾರೆ. ಲೈಕ್ ನೀವು ನೋಡ್ತಾ ಇದ್ದೀರಾ, ದೇವಸ್ಥಾನ ಸ್ವಲ್ಪ ಚೆನ್ನಾಗಿ ಕಟ್ಟಿದ್ದಾರೆ. ಆ್ಯಂಡ್ ದೇವಸ್ಥಾನಕ್ಕೆ ಹೋದ್ರಿ. ಆ್ಯಂಡ್ ಹಾಂ, ಇದು ಕೂಡ ಲೈಕ್ ನಂಬಿಕೆಯ ದೇವರು, ತುಂಬ ಖುಷಿಯಾಗುತ್ತೆ. ಆ್ಯಂಡ್ ನೀವು ಬಸವ ನೋಡ್ತಾ ಇದ್ದೀರಾ. ಸೊ ಈ ಬಸವನೇ ಏನಾದ್ರು ಕೊಂಡಾಗಿರ್ಬೋದು ಅಥವಾ ಲೈಕ್ ಏನಾದರೂ ಈಗ ಹೊಸ ಯಾರ್ದು ಗುರುಪ್ರವೇಶ ನಡೆದಾಗ ಆಲ್ಮೋಸ್ಟ್ ಈ ಬಸವನ ಪೂಜೆ ಮಾಡ್ತಾರೆ. ಆ್ಯಂಡ್ ನಾವು ಕೂಡ ಎಲ್ಲ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ ನನ್ನ ಮಗ <laughs> ಕೈ ಮುಗಿ ಅಂದರೆ ಕೈ ಮುಗಿತಾನೆ, ಲೈಕ್ ಏನು ಮಾಡು ಅಂದರೆ ಪಾಪ ಮಾಡುತ್ತೆ ಮಗು, ಪರವಾಗಿಲ್ಲ, ಗ್ರೇಟ್. ನೋಡ್ತಾ ಇದ್ದೀರಾ, ಇದು ಬಸಪ್ಪ ದೇವರು, ನಾನು ನಿಮಗೆ ತೋರಿಸ್ತೀನಿ. ಸೊ ಇಲ್ಲೆಲ್ಲ ಪೂಜೆ ಮಾಡಿಕೊಂಡು ನೆಕ್ಸ್ಟು ನಾವು ಕಬ್ಬಾಳಿಗೆ ಹೋದ್ವಿ. ಯಾ, ಇದು ನಮ್ಮ ಅಮ್ಮನ ಮನೆ ದೇವರು, ನಮ್ಮ ಅಪ್ಪನ ಮನೆ ದೇವರು ಇದು. ಆ್ಯಂಡ್ ಯಾ, ಸೊ ಎಲ್ರಿಗೂ ದೇವ್ರಿಗೆ ಒಳ್ಳೇದು ಮಾಡಲಿ. ಆ್ಯಂಡ್ ಎಲ್ಲರೂ ಏನೇನು ಆಸೆ ಇದೆಯೋ ಅದು ಎಲ್ಲರಿಗೂ ಕೂಡ ಈಡೇರಲಿ. ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ. ಸೊ ಎಲ್ಲ ಮೇನ್ ಆರೋಗ್ಯ ಆಯುಸ್ಸು ಎಲ್ರಿಗೂ ಕೊಡಲಿ ಅಂತ ಕೇಳ್ಕೊತಾ, ಸೊ ಚೆನ್ನಾಗಿ ಪೂಜೆ ಆಯಿತು. ಇದಾದಮೇಲೆ ನಾವು ನೆಕ್ಸ್ಟು ಹೋಗಿದ್ದು ಕಬ್ಬಾಳ್ಗೆ. ಆ್ಯಂಡ್ ಕಬ್ಬಾಳು ಗೈಸ್, ಭಾನುವಾರ ಹೋದರೆ ಅಂತ ಮಾತ್ರ ಸಿಕ್ಕಾಪಟ್ಟೆ ರಶ್ಶು, ಸಿಕ್ಕಾಪಟ್ಟೆ ರಶ್ ಇತ್ತು ಗೈಸ್. ಸೊ ಯಾ, ಇಲ್ಲಿ ಹೋಗ್ತಾ ನೀವು ಯಾರಾದರೂ ಕಬ್ಬಾಳಲ್ಲಿ ಬರ್ತಡೇ ಮಾಡಬೇಕು ಅಥವಾ ಮರಿ ಹೊಡಿಬೇಕು, ಚಿಕನ್ ಏನೋ ಒಂದು ಫಂಕ್ಷನ್ ಮಾಡಬೇಕಂದ್ರೆ, ಆ್ಯಂಡ್ ಯಾ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಕಬ್ಬಾಳು ಬೆಟ್ಟ. ನನಗೆ ಗೊತ್ತಿರೋಂಗೆ ಇಲ್ಲಿ ಬೆಟ್ಟದ ಮೇಲೆ ಇರೋ ಮೂಲ ದೇವರು ದೇವಸ್ಥಾನ. ಸೊ ಬೆಟ್ಟ ಹತ್ತಕ್ಕಾಗೋದಿಲ್ಲ ಅಂದ್ಬಿಟ್ಟು ಏನೋ ಗೊತ್ತಿಲ್ಲ, ಅಲ್ಲಿರೋ ದೇವಸ್ಥಾನ ಮೂಲ ವಿಗ್ರಹ ತಂದು ಇಲ್ಲಿ ಕಬ್ಬಾಳಲ್ಲಿ ಇದೆ ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ನನ್ನ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾವತ್ತಾದರೂ ಸಪ್ರೇಟಾಗಿ ಕಬ್ಬಾಳ್ಗೆ ಹೋದಾಗ ನಿಮಗೆ ಕಂಪ್ಲೀಟ್ ಸ್ಟೋರಿ ನಾನು ನಿಮಗೆ ಹೇಳ್ತೀನಿ ಕಬ್ಬಾಳಮ್ಮನದ್ದು. ತುಂಬ ಚೆನ್ನಾಗಿದೆ, ನಾನು ಫಿಲಮ್ ಕೂಡ ನೋಡಿದ್ದೀನಿ. ಸೊ ಇದು ಇಷ್ಟ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಂಡಿದ್ದೀನಿ. ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಯಾ, ಇದು ಸಿಕ್ಕಾಪಟ್ಟೆ ರಶ್ ಇತ್ತು, ಬಟ್ ಸ್ಟಿಲ್ ತುಂಬ ಜನರ ನಂಬಿಕೆಯ ದೇವರು ಕಬ್ಬಾಳಮ್ಮ. ಆ್ಯಂಡ್ ನೀವು ನೋಡ್ತಾ ಇದ್ದೀರ ಎಷ್ಟು ರಶ್ ಇತ್ತು. ಸಂಡೇ ಮಾತ್ರ ತುಂಬ ರಶ್ ಇದೆ. ಸಂಡೇ ಮತ್ತು ಮಂಗಳವಾರ ರಶ್ ಇರುತ್ತೆ ಗೈಸ್, ನೋಡ್ಕೊಂಡು ಹೋಗಿ. ಆ್ಯಂಡ್ ಇದು ಒಳಗಡೆ ಎಲ್ಲ ದೇವರು ಪೂಜೆ ಮಾಡಿಕೊಂಡು ನಾವು ಒಳಗಡೆ ಬಂದ್ವಿ. ಇದು ಕಬ್ಬಾಳಮ್ಮನ ಮೂಲ ವಿಗ್ರಹ ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಕೂಡ ಬಸಪ್ಪ ಇರುತ್ತೆ. ನೀವು ಆಚೆ ನೀವು ಮುಗಿಸ್ಕೊಂಡು ದೇವರ ದರ್ಶನ ಮುಗಿಸ್ಕೊಂಡು ಬಂದರೆ ನಿಮಗೆ ಬಸಪ್ಪ ದೇವರು ಸಿಕ್ಕುತ್ತೆ. ಆ್ಯಂಡ್ ನೆಕ್ಸ್ಟು ನಾವು ಹೋಗಿದ್ದು ಏಳುಗಳಿಗೆ. ಸೊ ಯಾ, ಏಳುಗಳಿಗೆ ಹಿಂಗೆ ನಾವು ಊಟ ಮಾಡಿಕೊಂಡು ನಾವು ಏಳಿಗೆ ಏಳುಗಳಿಗೆ ಪಯಣ ಬೆಳೆಸಿದ್ವಿ. ಆ್ಯಂಡ್ ನೋಡ್ತಾ ಇದ್ದೀರಾ, ಸೊ ಇದು ಏಳುಗಳಿಗೆ ಹೋಗೋ ರೋಡ್. ಮುಂಚೆ ರೋಡ್ ತುಂಬ ಚೆನ್ನಾಗಿತ್ತು ಗೈಸ್, ಮೇಂಟೈನ್ ಮಾಡ್ದಿರ ನೋಡಿ ಹೇಗಾಗಿದೆ. ನಾವು ಇದನ್ನ ಸೆಕೆಂಡ್ ಟೈಮ್ ಥರ್ಡ್ ಟೈಮಾಗಿ ಬರ್ತಿರೋದು, ಬಟ್ ಚೆನ್ನಾಗಿತ್ತು. ಬಟ್ ಸ್ಟಿಲ್ ಈಗ ರೋಡ್ ಈ ಥರ ಆಗಿದೆ. ಆ್ಯಂಡ್ ಹಾಂ, ನಾನು ತಾಯಿ ಮುದ್ದಮ್ಮ ಅದು ಹೇಳ್ತಾ ಇದ್ನಲ್ಲ, ಏನೇ ಮಕ್ಕಳಿಗೆ ಆಗಿರ್ಬೋದು, ಚರ್ಮ ರೋಗ ಆಗಿರ್ಬೋದು, ಒಟ್ಟು ಇರ್ಬೋದು, ಅಥವಾ ಕುಷ್ಠರೋಗ ಈ ಥರ ಇರ್ಬೋದು, ಸೊ ಏನೇ ಇದ್ದರೂ ಕೂಡ ದೇವರಿಗೆ ಮನಸ್ಸಿಂದ ಭಕ್ತಿಯಿಂದ ನೀವು ಕೈ ಮುಗಿದು ಹರಕೆ ಹೊತ್ಕೊಳ್ಳಿ. ಸೊ ಮೂರು ಸಲ ನಾಲ್ಕು ಸಲ ಅವ್ರು ಹೇಳ್ತಾರೆ ನಿಮಗೆ, ಅಲ್ಲಿ ಕಲ್ಯಾಣಿ ಇದೆ, ಮುಳುಗಿ ದೇವರಿಗೆ ಪೂಜೆ ಮಾಡಿ, ತುಂಬ ಅಂದರೆ ತುಂಬಾ ಒಳ್ಳೆಯದು.
ಆ್ಯಂಡ್ ಇಲ್ಲಿ ನೋಡಿ, ಆಮೇಲೆ ಇನ್ನೊಂದು ಮಾಟ ಮಂತ್ರ ಕೂಡ ಅಷ್ಟೇ, ಏನೇ ಇರ್ಬೋದು, ಸೊ ನೀವು ದೇವಸ್ಥಾನಕ್ಕೆ ಬಂದು ನೀವು ಹರಕೆ ಕಟ್ಕೊಂಡು ಪೂಜೆ ಮಾಡಿ ಬಹಳ ಬಹಳ ಒಳ್ಳೆಯದಾಗತ್ತೆ. ಸೊ ದೇವರನ್ನು ನಂಬಿ. ಇದು ನೀವು ನೋಡ್ತಾ ಇರೋದು ತಾಯಿ ಮುದ್ದಮ್ಮ ದೇವಸ್ಥಾನ. ಆ್ಯಂಡ್ ನಾನು ಸೀರೆ ಉಡಿಸ್ಬೇಕಂತ ನಾನು ನಾನು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಸೊ ನಾನು ಮಡ್ಲಕ್ಕಿ ಕಟ್ಟಿ ದೇವರಿಗೆ ನಾನು ಸೀರೆ ಉಡಿಸ್ತಾ ಇದ್ದೀನಿ. ಆ್ಯಂಡ್ ನನ್ನ ಹರಕೆ ಆಗಿತ್ತು, ಮನಸಾರೆಯಿಂದ ಭಕ್ತಿಯಿಂದ ಬೇಡಿ ನಿಮ್ಮ ಮನೆಯಿಂದ ಅಕ್ಕಿ ಬೆಲ್ಲ ತಂದು ದೇವರಿಗೆ ಕೊಡಿ, ಪೂಜೆ ಮಾಡಿಸ್ಕೊಂಡು ಭಕ್ತಿಯಿಂದ ಮನಸಾರೆಯಿಂದ ಹರಿಸ್ಕೊಂಡು. ಸೊ ಇದು ತಾಯಿ ಮುದ್ದಮ್ಮ ದೇವಸ್ಥಾನ. ಆ್ಯಂಡ್ ತುಂಬ ಖುಷಿ ಆಯಿತು. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು ಗೈಸ್, ತುಂಬ ಚೆನ್ನಾಗಿ ಮಾಡಿಕೊಟ್ರು ಆ್ಯಂಡ್ ತುಂಬ ಖುಷಿ ಆಯಿತು. ಇದಾದಮೇಲೆ ಹಾಗೆ ಸ್ವಲ್ಪ ಕೆಳಗಡೆ ಹೋದರೆ ನಮಗೆ ಕಲ್ಯಾಣಿ ಸಿಗುತ್ತೆ. ಸೊ ಅಲ್ಲಿ ನೀವು ಗಂಗೆ ಪೂಜೆ ಮಾಡಿ, ನಿಮ್ದು ಏನೇ ಹರಕೆ ಇದ್ದರೂ ಕೂಡ ಅಲ್ಲಿ ನೀವು ಸ್ನಾನ ಮಾಡಿ ಗಂಗೆ ಪೂಜೆ ಮಾಡಿ ನೀವು ದೇವರ ದರ್ಶನ ಮಾಡ್ಬೋದು. ಆ್ಯಂಡ್ ಅಲ್ಲೇ ಒಂದು ಗುಡಿ ಇದೆ, ಮಾದಪ್ಪನ ಗುಡಿ, ಹಾಗೆ ಒಂದು ಗಣೇಶ ಗುಡಿ ಕೂಡ ಇದೆ. ಸೊ ನೀವು ನೋಡ್ತಾ ಇದ್ದೀರಾ, ಇದು ಕಲ್ಯಾಣಿ ಇದು. ಆ್ಯಂಡ್ ಬಹಳ ಜನ ಇಲ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಆ್ಯಂಡ್ ಇನ್ನೊಂದು ನಾನು ನಿಮ್ಗೆ ಹೇಳಬೇಕು, ದಯವಿಟ್ಟು ನೀವು ಎಲ್ಲೇ ಪೂಜೆ ಮಾಡಿದ್ರು ನಿಮ್ಮ ಅಗರಬತ್ತಿ ಪ್ಯಾಕೆಟ್ಸ್ ಆಗಿರ್ಬೋದು, ಬೆಂಕಿಪಟ್ಟಣ ಆಗಿರ್ಬೋದು, ಅಥವಾ ಕರ್ಪೂರ ಅದು ಏನಿದೆಯೋ ಪ್ಲೀಸ್ ಪ್ಲೀಸ್ ಅದನ್ನ ತೊಗೊಂಡು ನಿಮ್ಮ ಬ್ಯಾಗಲ್ಲಿ ಇಟ್ಕೊಂಡು ಮನೆಗೆ ಬಂದು ನೀವು ಡಸ್ಟ್ಬಿನ್ಗೆ ಹಾಕ್ಕೊಳ್ಳಿ. Because ನೋಡಿ ಎಲ್ಲ ಅಲ್ಲಲ್ಲೇ ಹಾಕ್ಬಿಟ್ಟಿದ್ದಾರೆ, ನಿಜ ತುಂಬಾ ಬೇಜಾರಾಯಿತು. ಆ್ಯಂಡ್ ಯಾ ಎಲ್ಲ ಪೂಜೆ ಮಾಡಿಕೊಂಡು ನಾವು ನಮ್ಮ ಮನೆ ಕಡೆ ಬಂದ್ವಿ. ಸಂಜೆ ಆಗೋಗಿತ್ತು, ಸೊ ಸ್ವಲ್ಪ ಮಳೆ ಬರ್ತಿತ್ತು. ಆ್ಯಂಡ್ ಯಾ ಬೆಳಗ್ಗೆಯಿಂದ ಸಂಜೆವರೆಗೂ ಒಳ್ಳೆ ದೇವ್ರ ದರ್ಶನ ಆಯಿತು. ನನ್ನ ಹರಕೆ ಕೂಡ ತೀರ್ತು, ತುಂಬ ಖುಷಿ ಆಯಿತು. ತುಂಬ ದಿವಸದಿಂದ ಹೋಗ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಈಗ ಎಲ್ಲ ಆಯಿತು. ಸೊ ಹೀಗೆ ನನ್ನ ವ್ಲಾಗ್ ನೋಡ್ತಾ ಇರಿ. Thank you, bye.